ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Dharmasthala ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಹಾಗಾದ್ರೆ ಇಲ್ಲಿಯವರೆಗೆ ಈ ಕ್ಷಣಗಿನ ಅಪ್ಡೇಟ್ ಏನು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಯಾಕಂದ್ರೆ ಸಹಜವಾಗಿ ಕುತೂಹಲ, ಪ್ರಶ್ನೆ ಎಲ್ಲವೂ ಕೂಡ ಜನಸಾಮಾನ್ಯರಲ್ಲಿ ಇದ್ದೇ ಇರುತ್ತೆ. ಈ ವಿಡಿಯೋದ ಹೈಲೈಟ್ಸ್ ಅನ್ನ ಗಮನಿಸ್ತಾ ಹೋಗೋದಾದ್ರೆ ಇಲ್ಲಿಯವರೆಗೆ ಒಂದರಿಂದ ಹತ್ತು ಪಾಯಿಂಟ್ಗಳನ್ನ ಮಾರ್ಕ್ ಮಾಡಲಾಗಿತ್ತಲ್ಲ, ಅದರಲ್ಲಿ ಸಮಾಧಿ ಅಗಿಯುವಂತ ಪ್ರಕ್ರಿಯೆ ನಡೆದಿದೆ. ಹಾಗಾದ್ರೆ ಅಲ್ಲಿ ಸಿಕ್ಕಿದ್ದೇನು ಎನ್ನುವಂತ ವಿವರವನ್ನ ಗಮನಿಸೋಣ. ಮತ್ತೊಂದು ಕಡೆಯಿಂದ ಇದೀಗ ಸಾಕ್ಷಿದಾರನ ಪರ ವಕೀಲರು ಇನ್ನೊಂದು ಆಗ್ರಹವನ್ನ ಮುಂದಿಡ್ತಿದ್ದಾರೆ, ಆ ವಿಚಾರ ಗಮನಿಸೋಣ. ಇನ್ನೊಂದು ಕಡೆಯಿಂದ ಎಸ್ ಐ ಟಿ ಕಚೇರಿಗೆ ಮತ್ತೋರ್ವ ದೂರುದಾರ ದಾಖಲೆ ಸಮೇತ ಪ್ರತ್ಯಕ್ಷರಾದ್ರು ಅಥವಾ ಹಾಜರಾದ್ರು. ಅವರು ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು, ಇನ್ನೂ ಐದರಿಂದ ಆರು ಮಂದಿ ಸಾಕ್ಷಿದಾರರು ಮುಂದೆ ಬರ್ತಿದ್ದಾರೆ ಅಂತ ಹೇಳಿ. ನಾಳೆ ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಬೆಳವಣಿಗೆ ಆಗಬಹುದು. ಆ ಬೆಳವಣಿಗೆ ಇದೀಗ ಸಹಜವಾಗಿ ಕುತೂಹಲ ಮೂಡಿಸ್ತಾ ಇದೆ. ಇನ್ನೊಂದು, ಎಸ್ ಐ ಟಿಯಲ್ಲಿ ಇರುವಂತಹ ಇನ್ಸ್ಪೆಕ್ಟರ್ ಮಂಜುನಾಥ ಗೌಡ ವಿರುದ್ಧ ಗಂಭೀರ ಆರೋಪ ಕೇಳಿ ಬಂದಿತ್ತು. ಬೇರೆ ಬೇರೆ ಕಡೆಗಳಲ್ಲಿ ಒಂದಷ್ಟು ಸುದ್ದಿಯನ್ನು ಗಮನಿಸಿರಬಹುದು. ಅವ್ರನ್ನ ರಜೆ ಮೇಲೆ ಕಳಿಸಿದ್ದಾರೆ, ಅವರಿಗೆ ನೋಟಿಸ್ ಕೊಟ್ಟಿದ್ದಾರೆ, ಹಾಗೆ ಹೀಗೆ ಎನ್ನುವಂತ ಸುದ್ದಿ ನಾನು ಕೂಡ ಹಾಗೆ ಅನ್ಕೊಂಡಿದ್ದೆ. ಆದ್ರೆ ನಾನು ಸ್ವತಃ ಬೆಳ್ತಂಗಡಿ ಎಸ್ ಐ ಟಿ ಕಚೇರಿಗೆ ಹೋದಂತ ಸಂದರ್ಭದಲ್ಲಿ ಇನ್ಸ್ಪೆಕ್ಟರ್ ಆಗಿರುವಂತ ಮಂಜುನಾಥ್ ಗೌಡ ಅಲ್ಲೇ ಇದ್ರು, ಅವರನ್ನ ಎಲ್ಲಿಯೂ ಕೂಡ ಕಳಿಸಿಲ್ಲ. ಹೀಗಾಗಿ ಎಸ್ ಐ ಟಿ ವಿಚಾರವನ್ನ ಗಂಭೀರವಾಗಿ ತೆಗೆದುಕೊಂಡಿದೆಯಾ ಇಲ್ವಾ ಎನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಒಟ್ಟಾರೆಯಾಗಿ ಎಲ್ಲ ವಿಚಾರವನ್ನು ಕೂಡ ಈ ವಿಡಿಯೋದಲ್ಲಿ ಒಂದೊಂದಾಗಿ ಗಮನಿಸ್ತಾ ಹೋಗೋಣ. ಮೊದಲಿಗೆ ಈ ಕ್ಷಣದವರೆಗಿನ ಬೆಳವಣಿಗೆಯನ್ನ ಗಮನಿಸೋಣ. ನಾನು ಎರಡು ದಿನಗಳ ಕಾಲ Dharmasthala ದಲ್ಲಿ ಇದ್ದೆ. ಇವತ್ತು ಸಮಾಧಿ ಅಗಿಯುವಂತ ಪ್ರಕ್ರಿಯೆ ಇಲ್ಲದಂತಹ ಕಾರಣಕ್ಕಾಗಿ ಸದ್ಯ ಬೆಂಗಳೂರಿಗೆ ಆಗಮಿಸಿದ್ದೇನೆ. ಮತ್ತೊಮ್ಮೆ ನಾನು ಆ ಸ್ಥಳಕ್ಕೆ ಹೋಗಿ ಅಲ್ಲಿಂದ ನಿಮಗೆ ಗ್ರೌಂಡ್ ರಿಪೋರ್ಟ್ ಅನ್ನು ನೀಡ್ತಾ ಹೋಗ್ತೇನೆ. ನಾವು ಗ್ರೌಂಡ್ ನಲ್ಲಿ ಇದ್ದಾಗ ತಿಳಿಯುವಂತಹ ವಿಚಾರ ಬೇರೆ, ನಾವು ಬೇರೆ ಪ್ರದೇಶದಲ್ಲಿ ಇದ್ದಾಗ ನಮ್ಮ ಗಮನಕ್ಕೆ ಬರುವಂತ ವಿಚಾರ ಬೇರೆ. ನಾನು ಗ್ರೌಂಡ್ ನಲ್ಲಿ ಇದ್ದಾಗ ಸಾಕಷ್ಟು ಸಂಗತಿಗಳು ಗಮನಕ್ಕೆ ಬಂತು. ಒಂದಷ್ಟು ಮಂದಿ ಆ ಭಾಗದವರೇ ಕ್ಯಾಮ್ರಾ ಮುಂದೆ ಮಾತಾಡ್ತಾ ಇರ್ಲಿಲ್ಲ, ಆದ್ರೆ ಕ್ಯಾಮ್ರಾ ಹಿಂದೆ ಅಥವಾ ಕ್ಯಾಮ್ರಾ ಇಲ್ಲದಂತಹ ಸಂದರ್ಭದಲ್ಲಿ ಒಂದಷ್ಟು ವಿಚಾರಗಳನ್ನ ಹಂಚ್ಕೊಳ್ತಾ ಇದ್ರು. ಅಲ್ಲಿ ಏನಾಗ್ತಾ ಇತ್ತು, ಅವರು ಕಂಡಂತಹ ವಿಚಾರಗಳು ಏನು ಅಂತ ಹೇಳಿ ನೋಡ. ಸಾಧ್ಯ ಆದ್ರೆ ಮುಂದಿನ ದಿನಗಳಲ್ಲಿ ಆ ವಿಚಾರಗಳನ್ನ ನಾನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾ ಹೋಗ್ತೇನೆ. ಆ ವಿಚಾರವನ್ನ ಪ್ರಸ್ತಾಪ ಮಾಡಬೇಕು ಅಂದ್ರೆ ಅದು ಪೂರಕವಾಗಿ ಏನಾದ್ರೂ ಬೇಕು, ಸಾಕ್ಷಿ ದಾಖಲೆಗಳು ಬೇಕಾಗತ್ತೆ. ಹೀಗಾಗಿ ಅವ್ರು ಏನೇನು ಹೇಳಿದ್ರು ಎನ್ನುವಂತ ಸಂಗತಿಯನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಹೋಗೋದಿಲ್ಲ. ಅದೇ ರೀತಿಯಾಗಿ ನಮ್ಗೆ ಆರಂಭದಲ್ಲಿ ಒಂದಷ್ಟು ಸಮಾಧಿ ಅಗೆದಾಗ ಯಾಕೆ ದೇಹ ಸಿಕ್ಕಿಲ್ಲ ಇಂಥ ಒಂದಷ್ಟು ಚರ್ಚೆಗಳೆಲ್ಲವೂ ಕೂಡ ನಡೀತಾ ಇತ್ತಲ್ಲ, ಅಸ್ಥಿಪಂಜರ ಸಿಕ್ಕಿಲ್ಲ ಅನ್ನೋದು, ಅದು ಕೂಡ ನಮಗೆ ಗ್ರೌಂಡ್ ಅಲ್ಲಿ ಇದ್ದಾಗ ಮಾತ್ರ ಅದು ನೀಟಾಗಿ ಅರಿವಾಗತ್ತೆ ಯಾವ ಕಾರಣಕ್ಕಾಗಿ ಸಿಗ್ತಾ ಇಲ್ಲ ಅಂತ ಹೇಳಿ. ಒಂದರಿಂದ ಎಂಟು ಪಾಯಿಂಟ್ ಇತ್ತಲ್ಲ, ಅದು ಬಹುತೇಕ ನೇತ್ರಾವತಿಯ ದಡದಲ್ಲೇ ಇರುವಂತಹ ಪ್ರದೇಶ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಫ್ಲಡ್ ಆಗಿತ್ತು. ಹೀಗಾಗಿ ವಿಪರೀತ ಅಲ್ಲಿ ಮಣ್ಣು ಕೂತು ಬಿಟ್ಟಿದೆ, ನಾಲ್ಕರಿಂದ ಐದು ಅಡಿ ಮಣ್ಣು ಕೂತಿದೆ, ಲ್ಯಾಂಡ್ ಸ್ಲೈಡಿಂಗ್ ಆಗಿದೆ. ಹೀಗಾಗಿ ನನ್ನ ಪ್ರಕಾರ ಆ ವ್ಯಕ್ತಿ ತೀರಾ ಗೊಂದಲಕ್ಕೊಳಗಾಗಿರುವಂತ ಸಾಕ್ಷಿ ಸಾಧ್ಯತೆ ಇದೆ. ಸಾಕ್ಷಿದಾರ ಆತ ಒತ್ತಡಕ್ಕೊಳಗಾಗಿ ಆ ಪಾಯಿಂಟ್ಗಳನ್ನು ತೋರಿಸಿರುವಂತ ಸಾಧ್ಯತೆಯೂ ಕೂಡ ಇದೆ. ಅದೇ ರೀತಿಯಾಗಿ ಅಲ್ಲಿ ಸಮಾಧಿಯನ್ನ ಅಗಿಬೇಕು ಅಂದ್ರೆ ತೀರಾ ಆಳದವರೆಗೆ ಅಗಿಯುವಂತ ಪರಿಸ್ಥಿತಿಯೂ ಕೂಡ ಇದೆ. ನಾನು ಯಾಕೆ ಈ ಕ್ಷಣದವರೆಗೆ ಆ ಸಾಕ್ಷಿದಾರನ ಮೇಲೆ ನಂಬಿಕೆ ಇಟ್ಟಿದ್ದೇನೆ ಅಂದ್ರೆ, ನಾನು ಯಾವುದೇ ಅಭಿಪ್ರಾಯವನ್ನ ನಿಮ್ಮ ಮೇಲೆ ಹೇರಿಕೆಯನ್ನ ಮಾಡ್ತಾ ಇಲ್ಲ. ಆದ್ರೆ ಯಾವ ಕಾರಣಕ್ಕಾಗಿ ಅಂದ್ರೆ, ಆತ ಇಲ್ಲಿಯವರೆಗೆ ಮಾತನಾಡಿದೆಲ್ಲವೂ ಕೂಡ ತೀರಾ ಆತ್ಮವಿಶ್ವಾಸದಿಂದ, ಧೈರ್ಯದಿಂದ. ಆತ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ನ್ಯಾಯಾಧೀಶರ ಮುಂದೆ, ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಹದಿನೈದು ಗಂಟೆಗಳ ಕಾಲ ವಿಚಾರಣೆಯನ್ನು ಫೇಸ್ ಮಾಡಿದ್ದಾನೆ. ಜೊತೆಗೆ ಕರ್ದಲ್ಲೆಲ್ಲ ಹೋಗಿ ಆತ ಗುಂಡಿಯನ್ನು ಕೂಡ ಮಾರ್ಕ್ ಮಾಡಿದ್ದಾನೆ. ಅದಾದ ಬಳಿಕ ಅಗಿಯುವಂತ ಪ್ರಕ್ರಿಯೆಯಲ್ಲೂ ಕೂಡ ಆತ ಕಾಣಿಸ್ಕೊಳ್ತಾ ಇದ್ದಾನೆ. ಅದಾದ ಬಳಿಕ ಇನ್ನೊಂದು ಮಾತನ್ನ ಆತ ಹೇಳಿದ್ದಾನೆ, ಅದಕ್ಕೆ ಸ್ವಲ್ಪ ಟೈಮ್ ನಾವು ವೇಟ್ ಮಾಡಬೇಕು. ಅದೇನಪ್ಪಾ ಅಂದ್ರೆ, ನಾನು ಮುಂದಿನ ದಿನಗಳಲ್ಲಿ ಬ್ರೈನ್ ಮ್ಯಾಪಿಂಗ್ಗೆ ಸಿದ್ಧ ಇದ್ದೇನೆ ಎನ್ನುವ ರೀತಿಯಲ್ಲಿ. ಏನಾಗುತ್ತೆ ಅಂದ್ರೆ, ಇಲ್ಲಿ ಗುಂಡಿಯನ್ನ ಅಗದಾಗ ಇನ್ನೊಂದಷ್ಟು ಅಸ್ಥಿ ಪಂಜರ ಸಿಕ್ಕರೂ ಕೂಡ ಆತನ ಬ್ರೈನ್ ಮ್ಯಾಪಿಂಗ್ ಮಾಡ್ತಾರೆ ಅಂತ ಕಾಣುತ್ತೆ, ಅಥವಾ ಬೇರೆ ಯಾವ್ದಾದ್ರು ಸೈಂಟಿಫಿಕ್ ಟೆಸ್ಟ್ಗೆ ಅಳವಡಿಸಬಹುದು. ಯಾಕಂದ್ರೆ ಆತ ಇಂಥವರೇ ಆರೋಪಿಗಳು ಅಂತ ಆತ ಗುರುತು ಮಾಡಿದಾಗ ಮುಂದಿನ ಪ್ರಕ್ರಿಯೆ ಅದೇ ಇರಬಹುದು ಅಂತ ಕಾಣುತ್ತೆ. ಹೆಚ್ಚಿನ ಅಸ್ಥಿಪಂಜರಗಳು ಸಿಗದೆ ಇದ್ದರೂ ಕೂಡ ಆತನನ್ನ ಆ ರೀತಿಯಾಗಿ ಸೈಂಟಿಫಿಕ್ ಪರೀಕ್ಷೆಗಳಿಗೆ ಒಳಪಡಿಸುವಂತ ಸಾಧ್ಯತೆ ಇದೆ. ಆತ ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದಾನೆ ತನ್ನ ದೂರಿನ ಪ್ರತಿಯಲ್ಲಿ, ನಾನು ಎಲ್ಲಾ ರೀತಿಯಾದಂತ ಸೈಂಟಿಫಿಕ್ ಪರೀಕ್ಷೆಗೆ ಒಳಪಡಲಿದ್ದೇನೆ, ಜೊತೆಗೆ ನಾನು ಹೇಳಿದ್ದು ಸುಳ್ಳು ಅಂತಾದ್ರೆ ಅದರ ಪರಿಣಾಮ ಏನು ಅನ್ನೋದು ನನಗೆ ಬಹಳ ಸ್ಪಷ್ಟವಾಗಿ ಗೊತ್ತಿದೆ, ಕಾನೂನು ರೀತಿಯಲ್ಲಿ ನನ್ನ ಶಿಕ್ಷೆಗೆ ಒಳಪಡಿಸಿ ಅಂತಲೂ ಕೂಡ ಆತ ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದಾನೆ. ಹೀಗಾಗಿ ಆತನಿಗೆ ಕಾನೂನಿನ ಅರಿವು ಬಹಳ ಚೆನ್ನಾಗಿದೆ. ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಡುವಾಗಲೂ ಕೂಡ ಸುಖ ಸುಮ್ಮನೆ ಕೊಡೋದಿಲ್ಲ, ಜಡ್ಜ್ ಆತನಿಗೆ ಮನವರಿಕೆ ಮಾಡ್ಕೊಡ್ತಾರೆ. ಇನ್ನ ಈ ಸ್ಟೇಟ್ಮೆಂಟ್ ಏನಾದ್ರೂ ಉಲ್ಟಾ ಆಯ್ತು ಅಂತಾದ್ರೆ, ನೀನಾದ್ರೂ ಸುಳ್ಳು ಹೇಳ್ತಿದ್ಯಾ ಅಂತಾದ್ರೆ ನಿನ್ಗೆ ಇಂತಿಂತ ಸಮಸ್ಯೆ ಆಗುತ್ತೆ, ಕಾನೂನು ರೀತಿಯಲ್ಲಿ ಇದೆಲ್ಲವನ್ನು ಕೂಡ ಫೇಸ್ ಮಾಡ್ಬೇಕಾಗತ್ತೆ ಅಂತ ಹೇಳಿ ಅದೆಲ್ಲವೂ ಕೂಡ ಅರಿವಿದ್ದು ಆತ ಈ ರೀತಿಯಾಗಿ ಹೇಳಿ ಈ ಪ್ರಕ್ರಿಯೆಗೆಲ್ಲ ಕೂಡ ಆತ ಒಳಪಟ್ಟಿರುವಂತ ಸಾಧ್ಯತೆ ಇದೆ. ನೋಡೋಣ ಏನೇನಾಯ್ತು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಹಾಗೆ ನಿಮ್ಮೆಲ್ಲರ ಗಮನದಲ್ಲೂ ಕೂಡ ಒಂದು ವಿಚಾರ ಇರ್ಲಿ. ಈಗ ಗಮನಿಸ್ತಾ ಇದ್ದೀರಲ್ಲ, ಅಸ್ಥಿಪಂಜರ ಸಿಕ್ಕಿಲ್ಲ, ಬುರುಡೆ ಸಿಕ್ಕಿಲ್ಲ, ಇಂಥ ವಿಚಾರಗಳನ್ನ ನೀವು ಮಾಧ್ಯಮಗಳಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ. ಆದ್ರೆ ಯಾವುದನ್ನು ಕೂಡ ಎಸ್ ಐ ಟಿ ಅಧಿಕಾರಿಗಳು ಅಫಿಷಿಯಲ್ ಆಗಿ ಎಲ್ಲೂ ಕೂಡ ಹೇಳಿಲ್ಲ. ಎಸ್ ಐ ಟಿ ಅಧಿಕಾರಿಗಳು ಮಾಧ್ಯಮ ಪ್ರಕಟಣೆಯನ್ನ ಹೊರಡಿಸುವವರೆಗೂ ಕೂಡ ಎಲ್ಲವೂ ಒಂದು ಹಂತಕ್ಕೆ ಅಂತೆ ಕಂತೆಯ ರೀತಿಯಲ್ಲೇ ಇರುತ್ತೆ. ಬರುವಂತ ಮಾಹಿತಿಗಳೆಲ್ಲವೂ ಕೂಡ ಎಸ್ ಐ ಟಿಯ ಬಲ್ಲ ಮೂಲಗಳ ಮಾಹಿತಿ, ಅಂದ್ರೆ ಅಲ್ಲಿ ಹೋದಂತವ್ರು ಯಾರೋ ಮಾಧ್ಯಮದವರ ಜೊತೆಗೆ ಹಂಚಿಕೊಂಡಿರುವಂತ ಮಾಹಿತಿ ಒಂದು. ಮತ್ತೊಂದು, ಮಾಧ್ಯಮದವರು ಅಲ್ಲಿ ಇದ್ದಂತ ಸಂದರ್ಭದಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ಹಸಿರು ಪರದೆಯನ್ನ ಹಾಕಿಯೇ ಕೆಲಸವನ್ನ ಮಾಡ್ತಾರೆ. ನಾನು ಕೂಡ ಸ್ಪಾಟ್ ನಲ್ಲಿದ್ದೆ, ಏನಾದ್ರೂ ಕಾಣಿಸುತ್ತಾ ಅಂತ ಹೇಳಿ ನಾವು ಗಮನಿಸಿದಾಗ ಕ್ಲಿಯರ್ ಆಗಿ ಯಾವುದು ಕೂಡ ಕಾಣಿಸೋದಿಲ್ಲ ಅಲ್ಲಿ. ಎಲ್ಲವೂ ಕೂಡ ಅಲ್ಲಿ ಅಂದ್ರೆ ಯಾರಿಗೂ ಕಾಣದ ರೀತಿಯಲ್ಲಿ, ಸಾಕ್ಷ್ಯನಾಶಕ್ಕೆ ಅವಕಾಶ ಸಿಗದ ರೀತಿಯಲ್ಲಿ ಅಲ್ಲಿ ಕೆಲಸವನ್ನ ಮಾಡ್ಲಾಗುತ್ತೆ. ಅಂತಿಮವಾಗಿ ಗೊತ್ತಾಗೋದು ಅವ್ರು ಕೆಲಸ ಮುಗಿಸಿ ವಾಪಸ್ ಬರುವಂತ ಸಂದರ್ಭದಲ್ಲಿ ಮಾತ್ರ. ಅಸ್ಥಿಪಂಜರ ಸಿಕ್ಕಾಗ ಅದನ್ನ ಸೀಲ್ ಮಾಡಿ ಇಟ್ಕೊಂಡು ಹೋಗ್ತಾ ಇದ್ರು, ಹೀಗಾಗಿ ಸ್ಪಷ್ಟವಾಗಿ ಗೊತ್ತಾಯ್ತು ಅಸ್ಥಿಪಂಜರ ಸಿಕ್ತು ಎನ್ನುವ ರೀತಿಯಲ್ಲಿ. ಇನ್ನುಳಿದಂತೆ ಅವರು ಬಕೆಟು ಅದು ಇದು ತೆಗೆದುಕೊಂಡು ಬರ್ತಾರೆ, ಅದು ಸಿಕ್ಕಿದ್ಯೋ ಇಲ್ವೋ ಯಾವುದು ಕೂಡ ಸ್ಪಷ್ಟವಾಗಿ ಗೊತ್ತಾಗೋದಿಲ್ಲ. ಆದ್ರೆ ಬಲ್ಲ ಮೂಲಗಳು ಅಂತ ನಾವೇನ್ ಕರಿತೀವಿ ಅಥವಾ ಮಾಧ್ಯಮದವ್ರು ನಾವೇನ್ ಕರಿತೀವಿ, ಆ ಮೂಲಗಳಿಂದ ಒಂದಷ್ಟು ಮಾಹಿತಿಗಳೆಲ್ಲವೂ ಕೂಡ ಬರುತ್ತೆ. ಆ ಅದನ್ನ ನಂಬಬೇಕೋ ಬಿಡಬೇಕೋ ತುಂಬಾ ಕ್ಲಿಯರ್ ಆಗಿ ಹೇಳೋದಕ್ಕೆ ಕಷ್ಟ ಅದು. ಒಟ್ಟಾರೆ ಎಸ್ ಐ ಟಿ ಅಧಿಕಾರಿಗಳು ಅಫಿಷಿಯಲ್ ಆಗಿ ಹೇಳುವವರೆಗೂ ಕೂಡ ನಾವು ಸ್ವಲ್ಪ ದಿನಗಳವರೆಗೆ ಕಾದು ನೋಡಬೇಕಾಗಿದೆ. ಒಟ್ಟಾರೆಯಾಗಿ ಇಲ್ಲಿಯವರೆಗೆ ಮೂಲಗಳಿಂದ ಸಿಕ್ಕಿರುವಂತ ಮಾಹಿತಿಯ ಪ್ರಕಾರ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಒಂದರಿಂದ ಐದರವರೆಗೆ ನಿಮ್ಗೆ ಗೊತ್ತಿದೆ, ಒಂದು ಕಡೆಯ ವಾದ ಅಲ್ಲೇನೂ ಕೂಡ ಸಿಕ್ಕಿಲ್ಲ ಅಂತ ಹೇಳಿ. ಆದ್ರೆ ಇನ್ನೊಂದು ಕಡೆಯ ವಾದ ಬ್ಯಾಂಗ್ಳೂರ್ ಪೋಸ್ಟ್ ಎನ್ನುವಂತ ವೆಬ್ಸೈಟ್ ನಲ್ಲೂ ಕೂಡ ಒಂದು ಸುದ್ದಿ ಪ್ರಕಟ ಆಗಿತ್ತು. ಅಲ್ಲಿ ಈಗಾಗಲೇ ನಾಲ್ವರಿಗೆ ಸಂಬಂಧಪಟ್ಟಂತ ಸ್ಕೆಲಿಟನ್ ಪತ್ತಿ ಆಗಿದೆ ಎನ್ನುವಂತ ರೀತಿಯಲ್ಲಿ.
ಬೇರೆ ಬೇರೆ ಮೂಲಗಳಿಂದಲೂ ಕೂಡ ಅದು ಹೌದು ಎನ್ನುವ ರೀತಿಯಲ್ಲೂ ಕೂಡ ಇದೆ. ಅದಕ್ಕೆ ಆದ್ರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಸ್ಪಷ್ಟವಾದಂತ ಯಾವುದೇ ಮಾಹಿತಿ ಇಲ್ಲ. ಆದ್ರೆ ಒಂದು ಕ್ಲಿಯರ್ ಇನ್ಫಾರ್ಮೇಶನ್ ಅಂದ್ರೆ ಅದು ಆರನೇ ಪಾಯಿಂಟ್ ನಲ್ಲಿ ಅಸ್ಥಿಪಂಜರ ಸಿಕ್ತು ಅನ್ನೋದು ನಿಮ್ಮೆಲ್ರಿಗೂ ಕೂಡ ಗೊತ್ತಿದೆ. ಹನ್ನೆರಡು ಮೂಳೆ ಅಲ್ಲಲ್ಲ ಇಪ್ಪತ್ತೈದು ಮೂಳೆ ಈ ರೀತಿಯಾದಂತ ಒಂದು ಚರ್ಚೆಗಳೆಲ್ಲವೂ ಕೂಡ ಇದೆ. ಏಳರಲ್ಲಿ ಯಾವುದು ಸಿಕ್ಕಿಲ್ಲ ಅಂತ ಮಾತಿದೆ, ಎಂಟರಲ್ಲೂ ಕೂಡ ಸಿಕ್ಕಿಲ್ಲ ಎನ್ನುವಂತ ಮಾತಿದೆ. ನಿನ್ನೆ ಒಂಬತ್ತು ಹತ್ತು ತೆಗೆಯುವಂತ ಸಂದರ್ಭದಲ್ಲೂ ಕೂಡ ನಾನು ಅಲ್ಲೇ ಇದ್ದೆ. ಕಣ್ಣಿಗೆ ಕಾಣುವ ರೀತಿಯಲ್ಲಿ ಯಾವುದೇ ಅಸ್ಥಿಪಂಜರಗಳು ಕೂಡ ಸಿಕ್ಕಿಲ್ಲ. ಜೊತೆಗೆ ಒಂಬತ್ತು ಹತ್ತು ಈ ಸಾಕ್ಷಿದಾರ ತುಂಬಾ ಕಾನ್ಫಿಡೆನ್ಸ್ ನಲ್ಲಿ ಇದ್ದಂತ ಪ್ರದೇಶ ಅದು. ಆತಲ್ಲಿ ಏನಾದ್ರೂ ಗೊಂದಲಕ್ಕೊಳಗಾದ್ನೋ ಅಥವಾ ಆತ ಏನು ಹೇಳಿದ್ನೋ ಗೊತ್ತಿಲ್ಲ. ಒಟ್ಟಾರೆಗೆ ಒಂಬತ್ತು ಮತ್ತೆ ಹತ್ತರಲ್ಲಿ ಯಾವುದು ಕೂಡ ಸಿಕ್ಕಿಲ್ಲ. ಈಗ ಆತ ಕಾನ್ಫಿಡೆನ್ಸ್ ನಲ್ಲಿ ಇರೋದು ಹನ್ನೊಂದು, ಹನ್ನೆರಡು ಹಾಗೆ ಹದಿಮೂರರ ಕುರಿತಾಗಿ. ಆದ್ರೆ ಹದಿಮೂರರ ಕುರಿತಾಗಿ ಈಗಾಗಲೇ ಒಂದಷ್ಟು ಚರ್ಚೆ ಶುರುವಾಗಿದೆ. ಆತ ಹೇಳ್ತಿದ್ದಾನೆ ಅಲ್ಲಿ ಮಾಸ್ ಬರಿಯಲ್ಸ್ ಆಗಿದೆ ಎನ್ನುವ ರೀತಿಯಲ್ಲಿ. ಆದ್ರೆ ಆ ಪ್ರದೇಶದಲ್ಲಿ ಈಗಾಗಲೇ ಸಾಕಷ್ಟು ಮಣ್ಣು ಬಂದು ಕೂತಿತ್ತು. ಫ್ಲಡ್ ಆದಂತ ಸಂದರ್ಭದಲ್ಲಿ ಅಲ್ಲಿ ಅಣೆಕಟ್ಟೆಯ ಒಡೆದು ಹೋಗಿಬಿಟ್ಟಿತ್ತು. ಅಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಇರುವಂತ ಸಾಧ್ಯತೆ ಇಲ್ಲ ಅಂತ ಚರ್ಚೆಗಳು ಕೂಡ ನಡೀತಾ ಇದೆ. ಆದ್ರೆ ಗುಂಡಿ ಅಗಿಯುವವರೆಗೂ ಕೂಡ ನಾವು ತಾಳ್ಮೆಯಿಂದ ಕಾದು ನೋಡಬೇಕಾಗಿದೆ. ಅಲ್ಲಿ ಮಾಸ್ ಬರಿಯಲ್ಸ್ ಆಗಿದ್ಯಾ, ಆತ ಹೇಳ್ತಿರೋ ಸತ್ಯವಾ ಅಥವಾ ಗೊಂದಲಕ್ಕೊಳಗಾಗಿದ್ದಾನ ಅಥವಾ ಆತ ಹೇಳ್ತಿರೋ ಸುಳ್ಳ, ಅದೆಲ್ಲವೂ ಕೂಡ ಕಾದು ನೋಡ್ಬೇಕಾಗಿದೆ. ಇನ್ನು ಹನ್ನೊಂದು ಹನ್ನೆರಡು ಆತ ಕಾನ್ಫಿಡೆನ್ಸ್ ನಲ್ಲಿದ್ದಾನೆ. ಆ ಭಾಗದಲ್ಲೂ ಕೂಡ ಒಂದಷ್ಟು ಚರ್ಚೆ ನಡೀತಾ ಇದೆ, ಅಲ್ಲಿ ಸಿಗಬಹುದು ಎನ್ನುವಂತ ರೀತಿಯಲ್ಲಿ. ಅದಕ್ಕೂ ಕೂಡ ಕಾದು ನೋಡೋಣ. ನಾಳೆ ಅದಕ್ಕೆ ಸಂಬಂಧಪಟ್ಟಂತ ಕಾರ್ಯಾಚರಣೆ ನಡೀಬಹುದು. ಮತ್ತೊಂದು ಕಡೆಯಿಂದ ಸಹಜವಾಗಿ ಪಂಚಾಯಿತಿಯವರು ಒಂದಷ್ಟು ವಾದವನ್ನ ಮುಂದಿಡ್ತಿದ್ದಾರೆ. ಸಾಕ್ಷಿದಾರನನ್ನು ಸಮರ್ಥನೆ ಮಾಡಿಕೊಳ್ಳುವವರು ಕೂಡ ಇನ್ನೊಂದಷ್ಟು ವಾದವನ್ನ ಮುಂದಿಡ್ತಿದ್ದಾರೆ. ಪಂಚಾಯಿತಿಯವರ ವಾದ ಏನು? ಅನಾಥ ಶವಗಳು, ಅವುಗಳನ್ನ ನಾವೇ ಇಲ್ಲಿ ಹೂತಿದ್ದೇವೆ ಎನ್ನುವ ರೀತಿಯಲ್ಲಿ. ಪಂಚಾಯಿತಿಯವರಿಗೆ ಎದುರಾಗ್ತಿರುವಂತ ಪ್ರಶ್ನೆಗಳೇನು? ಹಾಗಾದ್ರೆ ನಿಮ್ಮ ಬಳಿ ದಾಖಲೆ ಇದೆಯಾ? ದಾಖಲೆ ಇದ್ರೆ ಅದನ್ನ ಮುಂದಿಟ್ಟು ಮಾತನಾಡಿ ಎನ್ನುವ ರೀತಿಯಲ್ಲಿ. ನಿಜವಾಗ್ಲೂ ಪೋಸ್ಟ್ ಮಾರ್ಟಮ್ ಆಗಿದ್ಯಾ? ಪೊಲೀಸರ ಗಮನಕ್ಕೆ ತಂದು ಅವುಗಳನ್ನ ಹೂತಿದ್ದೀರಾ ಅಥವಾ ಇಲ್ವಾ? ಅದೆಲ್ಲವನ್ನು ಕೂಡ ದಾಖಲೆಯನ್ನ ಮುಂದಿಟ್ಟು ಮಾತನಾಡಿ. ದಾಖಲೆ ಇಲ್ಲ ಅಂತಾದ್ರೆ ಯಾವುದನ್ನು ಕೂಡ ನಂಬೋದಿಕ್ ಸಾಧ್ಯ ಇಲ್ಲ ಅಂತ ಹೇಳಿ ಆ ಪಂಚಾಯತಿಯವರು ಆ ದಾಖಲೆಯನ್ನ ಮುಂದಿಡ್ಬೇಕಾಗತ್ತೆ ಅಥವಾ ಮಾಧ್ಯಮಗಳ ಮುಂದೆಯೂ ಆದ್ರೂ ಕೂಡ ಇಡಬೇಕಾಗತ್ತೆ. ಅಂದ್ರೆ ಯಾವ ವ್ಯಕ್ತಿಯನ್ನ ಯಾವ ಸಂದರ್ಭದಲ್ಲಿ ಯಾವ ಪ್ರದೇಶದಲ್ಲಿ ದಫನ್ ಮಾಡಿದ್ವಿ, ನೇತ್ರಾವತಿ ನದಿಯ ದಡದಲ್ಲ ಅಥವಾ ನೇತ್ರಾವತಿ ನದಿಯಿಂದ ಮುಂದೆ ಇರುವಂತ ರಸ್ತೆಯಲ್ಲಿ ಎಡಬದಿಯಲ್ಲ ಬಲಬದಿಯಲ್ಲ, ಈ ರೀತಿಯಾಗಿ ಅವ್ರು ಪ್ರಸ್ತಾಪ ಮಾಡ್ಬೇಕಾಗತ್ತೆ. ಈತ ತೋರಿಸಿರುವಂತಹ ಜಾಗದಲ್ಲಿ ಅಸ್ಥಿಪಂಜರ ಸಿಕ್ತು ಅಂತಾದ್ರೆ, ಈಗಾಗಲೇ ಆರಲ್ಲಿ ಸಿಕ್ಕಿದೆ ಬಿಡಿ, ಮುಂದೆ ಸಿಕ್ತು ಅಂತಾದ್ರೆ ಅದೇ ಜಾಗದಲ್ಲಿ ಯಾವುದೋ ಒಂದು ಅನಾಥ ಶವವನ್ನ ಕಾನೂನು ಪ್ರಕ್ರಿಯೆಗೆ ಒಳಪಡಿಸಿ ನಾವು ಹೂತಿದ್ವಿ ಅಂತ ಅವ್ರೇನೋ ದಾಖಲೆ ಕೊಟ್ರೆ ಕ್ಲಿಯರ್ ಆಗತ್ತೆ. ಇಲ್ಲ ಅಂತಾದ್ರೆ ಸಹಜವಾಗಿ ಪ್ರಶ್ನೆ ಉದ್ಭವ ಆಗತ್ತೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ಮುಂದುವರಿತಾ ಹೋಗುತ್ತೆ. ಇನ್ನು ಪೊಲೀಸ್ ಸ್ಟೇಷನ್ ಇಂದ ದಾಖಲೆ ತೆಗೆದುಕೊಳ್ಳಿ ಎನ್ನುವಂತ ಮಾತುಗಳು ಕೇಳಿ ಬರ್ತಿತ್ತಲ್ಲ, ಆರ್ಟಿಐನಿಂದ ಮಾಹಿತಿಯನ್ನ ಪಡೆಯಲಾಗಿದೆ ನೀತಿ ಸಂಘಟನೆಯಿಂದ. ಆದ್ರೆ ಬೆಳ್ತಂಗಡಿ ಠಾಣೆಯಿಂದ ಬಂದಂತ ಮಾಹಿತಿ ಏನಪ್ಪಾ ಅಂದ್ರೆ, ನಾವು ಎರಡು ಸಾವಿರದ ಇಪ್ಪತ್ತ ಮೂರರ ಸಂದರ್ಭದಲ್ಲಿ ಎಲ್ಲವನ್ನು ಕೂಡ ಅಳಿಸಿ ಹಾಕಿದ್ದೇವೆ ಅಸ್ವಾಭಾವಿಕ ಸಾವುಗಳಿಗೆ ಸಂಬಂಧಪಟ್ಟ ಹಾಗೆ, ಡಿಜಿಟಲ್ ರೂಪದಲ್ಲೂ ಕೂಡ ಇಲ್ಲ ಎನ್ನುವಂತ ಮಾಹಿತಿ ಬಂದಿದೆ. ಯಾಕೆ ಹಾಗೆ ಮಾಡಿದ್ರು ಗೊತ್ತಿಲ್ಲ. ಈಗ ಪಂಚಾಯಿತಿಯವರು ಏನಾದ್ರೂ ದಾಖಲೆ ಕೊಟ್ಟಿಲ್ಲ ಅಂತಾದ್ರೆ, ಬೆಳ್ತಂಗಡಿ ಸ್ಟೇಷನ್ ಇಂದಲೂ ಏನಾದ್ರೂ ಮಾಹಿತಿ ಸಿಕ್ಕಿಲ್ಲ ಅಂತ ಆಗ್ಬಿಟ್ರೆ ಮುಂದೆ ತನಿಖೆಗೆ ಇದು ಬಹಳ ಕಷ್ಟ ಆಗತ್ತೆ. ಜೊತೆಗೆ ಪಂಚಾಯಿತಿಯವರ ಮಾತನ್ನ ಅಥವಾ ಪೊಲೀಸ್ ಇಲಾಖೆಯ ಮಾತನ್ನ ನಂಬೋದು ಹೇಗೆ ಎನ್ನುವಂತ ಪ್ರಶ್ನೆ ಸಹಜವಾಗಿ ಉದ್ಭವ ಆಗತ್ತೆ. ಇದೆಲ್ಲವನ್ನು ಕೂಡ ಅರ್ಥ ಮಾಡ್ಕೊಳ್ಳಿ. ಒಟ್ಟಾರೆಯಾಗಿ ಆರೋಪ ಪ್ರತ್ಯಾರೋಪ, ಪಂಚಾಯಿತಿ ಅವರು ಒಂದ್ ಕಡೆ, ಈ ಕಡೆ ಒಂದ್ ಕಡೆ, ಇದೆಲ್ಲವೂ ಕೂಡ ಹೀಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಇದು ಒಂದು. ಇದರ ನಡುವೆ ಇದೀಗ ಸುಜಾತ ಭಟ್ ದೂರುದಾರರು, ಅವರ ಪರ ವಕೀಲರು ಇನ್ನೊಂದು ಆಗ್ರಹವನ್ನು ಮುಂದಿಟ್ಟಿದ್ದಾರೆ. ಏನಪ್ಪಾ ಅಂದ್ರೆ ಈ ಗ್ರೌಂಡ್ ಪೆನೆಟ್ರೇಟಿಂಗ್ ರೆಡಾರ್ ನ ಬಳಸಬೇಕು ಅಂತ ಹೇಳಿ. ಇದೇನು ಮಷಿನ್ ಅಥವಾ ಯಂತ್ರ ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ ಇದೇನ್ ಮಾಡುತ್ತೆ ಅಂದ್ರೆ ಬರಿಯಲ್ ಬೋನ್ಸ್ ಇರುತ್ತಲ್ಲ ಅದನ್ನ ಡಿಟೆಕ್ಟ್ ಮಾಡುತ್ತೆ. ಇದು ಆ ಪ್ರದೇಶದಲ್ಲಿ ಇದನ್ನ ತೆಗೆದುಕೊಂಡು ಬಂದಾಗ ಇದು ಆರಾಮಾಗಿ ಡಿಟೆಕ್ಟ್ ಮಾಡುತ್ತೆ. ಎಲೆಕ್ ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ ಇರುತ್ತಲ್ಲ ಅದು ಒಳಗಡೆ ಹೋಗಿ ಒಂದು ಸಿಗ್ನಲ್ ಅನ್ನ ಪಾಸ್ ಮಾಡುತ್ತೆ, ಇಲ್ಲಿದೆ ಇಂತಿಷ್ಟು ಡೆಪ್ತ್ ಅಲ್ಲಿ ಇದೆ ಅಂತ ಹೇಳಿ. ಆದ್ರೆ ಇದಕ್ಕಿರುವಂತ ಲಿಮಿಟೇಷನ್ ಏನಪ್ಪಾ ಅಂದ್ರೆ ತೀರಾ ಆಳದಲ್ಲಿ ಏನಾದ್ರೂ ಇದ್ರೆ ಡಿಟೆಕ್ಟ್ ಮಾಡೋಕ್ ಸಾಧ್ಯ ಆಗೋದಿಲ್ಲ. ತೀರಾ ಹಳೆಯ ಬೋನ್ಸ್ ಗಳಾದ್ರೂ ಕೂಡ ಡಿಟೆಕ್ಟ್ ಮಾಡೋದು ಸಾಧ್ಯ ಕಷ್ಟ ಆಗುತ್ತೆ. ಜೊತೆಗೆ ಆ ಮಣ್ಣಿನ ಮೇಲೆ ಡಿಪೆಂಡ್ ಆಗುತ್ತೆ ಇದು ಹೇಗೆ ಡಿಟೆಕ್ಟ್ ಮಾಡುತ್ತೆ ಅಂತ ಹೇಳಿ. ಆದ್ರೆ ಇದನ್ನ ತರಿಸೋದ್ರಿಂದ ಒಂದಷ್ಟು ಪ್ರಯೋಜನ ಇದೆ. ಇವರ ಆಗ್ರಹ ಏನಂದ್ರೆ ಈವರೆಗೆ ಸಾಕ್ಷಿ ದೂರುದಾರ ತೋರಿರುವ ಹತ್ತು ಸ್ಥಳಗಳಲ್ಲಿ ಕೆಲವು ಸ್ಥಳದಲ್ಲಿ ಕಳೇಬರಗಳು ಪತ್ತೆಯಾಗಿರುತ್ತದೆ ಅಂತ ಮಾಧ್ಯಮಗಳ ಮೂಲಕ ತಿಳಿದು ಬಂದಿರುತ್ತೆ. ಸಾಕ್ಷಿಯೇ ಹೇಳಿರುವಂತೆ ಆತ Dharmasthala ವನ್ನು ಎರಡ್ ಸಾವಿರದ ಹದಿನಾಲ್ಕರಲ್ಲೇ ತೊಳೆದಿರ್ತಾನೆ. ಅಪಾರ ಮಳೆಯನ್ನ ಕಾಣುವ Dharmasthala ಪ್ರದೇಶದಲ್ಲಿ ಮಣ್ಣು ಒಂದೆಡೆಯಿಂದ ಮತ್ತೊಂದೆಡೆಗೆ ಹರಿದು ಶೇಖರಣೆ ಆಗುವ ಸಾಧ್ಯತೆ ಹೆಚ್ಚಿರುವ ಕಾರಣ ಹಾಗೂ ಸುಮಾರು ಹನ್ನೊಂದು ವರ್ಷಗಳಲ್ಲಿ ಅರಣ್ಯ ಪ್ರದೇಶದಲ್ಲಿ ಸಾಕಷ್ಟು ಬದಲಾವಣೆಯಾಗಿದ್ದು ಸಾಕ್ಷಿದಾರ ತನ್ನ ನೆನಪಿನಲ್ಲಿ ಇಟ್ಕೊಂಡ ಗುರುತಿನಲ್ಲಿ ಬದಲಾವಣೆಯಾಗಿರುವ ಸಾಧ್ಯತೆ ಇರುತ್ತೆ. ಆ ಕಾರಣಕ್ಕಾಗಿ ಈ ಗ್ರೌಂಡ್ ಪೆನೆಟ್ರೇಟಿಂಗ್ ರೆಡಾರ್ಗಳನ್ನ ಬಳಸಿ ಅಗೆಯಲಾಗಿರುವ ಸ್ಥಳಗಳಲ್ಲಿ ಮತ್ತು ಅದರ ಸುತ್ತಮುತ್ತಲ ಸ್ಥಳಗಳಲ್ಲಿ ಕಳೇಬರಗಳ ಪತ್ತೆಗೆ ಬಳಸಿಕೊಳ್ಳುವಂತೆ ಕೇಳ್ತಾ ಇದ್ದೇವೆ. ಹುಲ್ಲು ಕಡ್ಡಿಯನ್ನ ತೆರವುಗೊಳಿಸಲು ಬಳಸುವ ಯಂತ್ರದಷ್ಟು ಗಾತ್ರ ಇರುವಂತ ಈ ಜಿ ಪಿ ಆರ್ ನ ನೀವು ಬಳಸಿ ಆರಾಮ ಕೆಲಸ ಮಾಡಬಹುದು ಎನ್ನುವ ರೀತಿಯಲ್ಲಿ ಇವರೊಂದು ಮನವಿಯನ್ನ ಮಾಡ್ಕೊಂಡಿದ್ದಾರೆ ಎಸ್ ಐ ಟಿ ಅವರ ಬಳಿ. ನೋಡೋಣ ಇದಕ್ಕೆ ಎಸ್ ಐ ಟಿ ಕಡೆಯಿಂದ ಪ್ರತಿಕ್ರಿಯೆ ಹೇಗಿರುತ್ತೆ, ಎಸ್ ಐ ಟಿ ಇದನ್ನ ಪುರಸ್ಕರಿಸುತ್ತಾ ಏನು ಅಂತ ಈ ಸಂದರ್ಭದಲ್ಲಿ ಹಾಗೆ ಅನಿಸ್ತಾ ಇದೆ. ಅದನ್ನ ಬಳಸೋದ್ರಿಂದ ಒಂದಷ್ಟು ಪ್ರಯೋಜನ ಆಗುತ್ತೆ. ಆತ ಏನ್ ಮಾಡಿದ್ದಾನೆ, ತೀರಾ ಗೊಂದಲಕ್ಕೊಳಗಾಗಿ ಈ ಬೋರ್ ಪಾಯಿಂಟ್ ತೋರಿಸ್ತಾ ರೀತಿಯಲ್ಲಿ ತೋರಿಸಿದ್ದಾನೆ, ಇಲ್ಲೇ ಇದೆ ನೋಡಿ ಎನ್ನುವ ರೀತಿಯಲ್ಲಿ. ಆತ ಎರಡ್ ಸಾವಿರದ ಹದಿನಾಲ್ಕರಲ್ಲೇ Dharmasthala ವನ್ನು ತೊರೆದಿದ್ದಾನೆ. ವಿಪರೀತ ಮಳೆ ಆಗುತ್ತೆ. ನಾನು ನಿನ್ನೆ Dharmasthala ದಲ್ಲಿದ್ದಾಗ ಮಧ್ಯಾಹ್ನ ಶುರುವಾದಂತ ಮಳೆ ವಿಪರೀತ ಅಂದ್ರೆ ವಿಪರೀತ ಇತ್ತು. ಆ ಹತ್ತನೇ ಗುಂಡಿಯನ್ನು ಅಗಿಯುವಂತ ಸಂದರ್ಭದಲ್ಲಿ ಬಹಳ ದೊಡ್ಡ ಸವಾಲು ಎದುರಾಗ್ಬಿಡ್ತು ಅವರಿಗೆ. ಅವ್ರು ಒಂದ್ ಕಡೆಯಿಂದ ಅಗಿತಿದ್ದಾರೆ, ಮತ್ತೊಂದ್ ಕಡೆಯಿಂದ ಹೋಗಿ ನೀರು ತುಂಬ್ತಾ ಇದೆ. ಆ ನೀರನ್ನು ತಗೊಳ್ಬೇಕು ಮತ್ತೆ ಅಗಿಬೇಕು, ಬಹಳ ದೊಡ್ಡ ಸವಾಲಿನ ಕೆಲಸ ಆಗ್ಬಿಡ್ತು ಅವರಿಗೆ. ಒಂದರಿಂದ ಐದನೇ ಪಾಯಿಂಟ್ ಅಗಿಯುವಂತ ಸಂದರ್ಭದಲ್ಲೂ ಕೂಡ ಹಾಗಾಗ್ಬಿಟ್ಟಿತ್ತು. ನಾವಲ್ಲಿ ಅಲ್ಲಿ ಸ್ಥಳಕ್ಕೆ ಹೋದಾಗ ನಮಗೆ ಆ ಸವಾಲುಗಳು ಏನು ಎತ್ತ ಅಂತ ಗೊತ್ತಾಗತ್ತೆ. ಹೀಗಾಗಿ ಒಂದಷ್ಟು ಗೊಂದಲ ಸಮಸ್ಯೆ ಎಲ್ಲವೂ ಕೂಡ ಆಗಿರುವಂತ ಸಾಧ್ಯತೆ ಇದೆ. ಈ ಜಿ ಪಿ ಆರ್ ನ ತಂದ್ರೆ ಕೇವಲ ಆ ಪ್ರದೇಶ ಅಂತಲ್ಲ, ಇದನ್ನೆಲ್ಲ ಕಡೆಗಳಲ್ಲೂ ಕೂಡ ನೀವು ಇದ್ ಮಾಡಕ್ ಶುರು ಮಾಡ್ಬಿಟ್ರೆ ಅದು ಡಿಟೆಕ್ಟ್ ಮಾಡುವಂತ ಸಾಧ್ಯತೆ ಇರುತ್ತೆ. ಈ ಪ್ರಕರಣದಲ್ಲಿ ಯಾಕೆ ಅಂದ್ರೆ ತೀರಾ ಸೂಕ್ಷ್ಮವಾದಂತ ಪ್ರಕರಣ, ಅಂದ್ರೆ ಅದನ್ನ ಬಳಸಿದ್ರೆ ಒಂದಷ್ಟು ಕ್ಲಾರಿಟಿ ಸಿಗುತ್ತಲ್ಲ ಅಂತ ಹೇಳಿ ಒಂದಷ್ಟು ಆರೋಪ ಪ್ರತ್ಯಾರೋಪಗಳಿಗೂ ಫುಲ್ ಸ್ಟಾಪ್ ಬೀಳ್ಬೋದು. ಇಲ್ಲ ಅಲ್ಲಿ ಅನ್ಯಾಯ ದೌರ್ಜನ್ಯ ಆಗಿದೆ, ಸಾಕ್ಷಿದಾರ ಹೇಳ್ತಿರೋದೇ ಸತ್ಯ ಅಂತಾದ್ರೆ ಆ ವಿಚಾರವೂ ಕೂಡ ಹೊರಗಡೆ ಬರುವಂತ ಸಾಧ್ಯತೆಗಳೆಲ್ಲವೂ ಕೂಡ ಇರುತ್ತೆ. ಇಷ್ಟು ವಿಚಾರವ. ಇನ್ನೊಂದು ಕಡೆಯಿಂದ ಇದೀಗ ಮತ್ತೋರ್ವ ಸಾಕ್ಷಿದಾರ ಪ್ರತ್ಯಕ್ಷರಾಗಿದ್ದಾರೆ, ಜಯಂತ್ ಟಿ ಎನ್ನುವಂತಹ ವ್ಯಕ್ತಿ. ನಿನ್ನೆ ಬೆಳ್ತಂಗಡಿ ಎಸ್ ಐ ಟಿ ಕಚೇರಿಗೆ ಹಾಜರಾದ್ರು. ಆದ್ರೆ ಎಸ್ ಐ ಟಿ ಕಚೇರಿಯಲ್ಲಿ ನೀವು ಸೋಮವಾರ ಬನ್ನಿ ಅಂತೇಳಿ ಅವರಿಗೆ ಹೇಳಿ ಕಳ್ಸಿದ್ರು. ಯಾಕಂದ್ರೆ ಅವ್ರು ಬರುವಂತ ಸಂದರ್ಭದಲ್ಲಿ ಅದಾಗಲೇ ರಾತ್ರಿ ಆಗಿತ್ತು. ಅವರ ಆರೋಪ ಏನಪ್ಪಾ ಅಂದ್ರೆ ಒಂದು ಹದಿನೈದು ವರ್ಷಗಳ ಹಿಂದೆ ಒಂದು ಬಾಲಕಿಯ ಮೃತದೇಹ ಪತ್ತೆಯಾಗಿತ್ತು. ಆ ಮೃತದೇಹವನ್ನ ಪೋಸ್ಟ್ ಮಾರ್ಟಮ್ ಮಾಡದೆ, ಸರ್ಕಾರದ ನಿಯಮಗಳನ್ನ ಫಾಲೋ ಮಾಡದೆ, ಕಾನೂನು ಪ್ರಕ್ರಿಯೆ ನಡೆಸದೆ ದಫನ್ ಮಾಡಿದ್ದಾರೆ. ಆ ಬಾಲಕಿ ದೇಹವನ್ನ ಎಲ್ಲಿ ಹೂತಿಟ್ಟಿದ್ದಾರೆ ನನಗೆ ಗೊತ್ತಿದೆ, ನಾನು ತೋರಿಸ್ತೇನೆ ಎನ್ನುವ ರೀತಿಯಲ್ಲಿ ಆ ವ್ಯಕ್ತಿ ಇದೀಗ ಹೇಳ್ತಿದ್ದಾರೆ. ನಾನು ಸುಮ್ಮನೆ ಹೇಳ್ತಾ ಇಲ್ಲ, ಅದಕ್ಕೆ ಸಂಬಂಧಪಟ್ಟಾಗ ನನ್ನ ಹತ್ರ ದಾಖಲೆ ಇದೆ, ಸಾಕ್ಷಿ ಇದೆ, ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಕೊಡ್ತೀನಿ ಅಂತ ವ್ಯಕ್ತಿ ಹೇಳಿದ್ರು. ಸೋಮವಾರ ಬನ್ನಿ ಅಂತ ಹೇಳಿದ ಕಾರಣಕ್ಕಾಗಿ ಸೋಮವಾರ ಬಂದು ನಾನು ಕೊಡ್ತಾ ಇದ್ದೇನೆ ಎನ್ನುವ ರೀತಿಯಲ್ಲಿ ಅವರು ಸ್ಪಷ್ಟನೆಯನ್ನ ಕೊಟ್ಟರು.
ನಾನು ಮಾತ್ರ ಅಲ್ಲ, ಇನ್ನು ಐದಾರು ಜನ ಬರೋದು ಕನ್ಫರ್ಮ್, ಅವರು ಕೂಡ ನಿಮಗೆ ಸಾಕ್ಷಿಯನ್ನ ಕೊಡ್ತಾರೆ ಎನ್ನುವ ರೀತಿಯಲ್ಲಿ ಆ ವ್ಯಕ್ತಿ ಹೇಳ್ತಾ ಇದ್ದಾರೆ. ನೋಡೋಣ ಇನ್ನು ಯಾವ್ಯಾವ ಸಾಕ್ಷಿಗಳು ಬರುತ್ತೆ, ಯಾವ್ಯಾವ ದೂರುದಾರರು ಬರ್ತಾರೆ ಅಂತ ಹೇಳಿ. ಯಾಕಂದ್ರೆ ಎಸ್ ಐ ಟಿ ಅಧಿಕಾರಿಗಳು ಈಗಾಗಲೇ ಮನವಿ ಮಾಡ್ಕೊಂಡಿದ್ದಾರೆ, ಹೆಲ್ಪ್ ಲೈನ್ ಅನ್ನು ಕೂಡ ಓಪನ್ ಮಾಡಿದ್ದಾರೆ. ಯಾರಾದ್ರೂ ದೂರುದಾರರು ಇದ್ರೆ ಬನ್ನಿ, ಸಾಕ್ಷಿದಾರರು ಇದ್ರೆ ಬನ್ನಿ, ನಿಮ್ಮ ಹತ್ರ ದಾಖಲೆಗಳಿದ್ರೆ ಬನ್ನಿ ಅಂತ ಹೇಳಿ. ಹೀಗಾಗಿ ಆರಾಮಾಗಿ ಎಲ್ಲರೂ ಕೂಡ ಹೋಗಿ ದೂರು ಕೊಡೋದಿಕ್ಕೆ, ಸಾಕ್ಷಿಯನ್ನ ಕೊಡೋದಿಕ್ಕೆ ಅವಕಾಶ ಎಲ್ಲವೂ ಕೂಡ ಇದೆ. ಇದರ ನಡುವೆ ನಿನ್ನೆ ಒಂದು ವಿಚಾರ ಬಹಳ ಚರ್ಚೆ ಆಯ್ತು. ಅನನ್ಯ ಗೌಡ, ಈ ವಕೀಲರ ತಂಡದಲ್ಲಿ ಇರುವಂತ ಒಬ್ರು ವಕೀಲರೊಬ್ರು ಇಮೇಲ್ ಮೂಲಕ ಎಸ್ ಐ ಟಿಗೆ ಒಂದು ದೂರನ್ನ ಕೊಡ್ತಾರೆ. ಅದೇನಪ್ಪಾ ಅಂದ್ರೆ, ಶಿರಸಿ ಗ್ರಾಮೀಣ ಠಾಣೆ ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡ ಅವ್ರ ಹಿಂದೆ ಹಿಂದೆನೂ ಕೂಡ ಅವ್ರ ಬಗ್ಗೆ ಬೇರೆ ಬೇರೆ ಆರೋಪಗಳು ಕೇಳಿ ಬಂದಿತ್ತು. ನಾನೊಂದಷ್ಟು ಮಾಧ್ಯಮಗಳ ವರದಿಯನ್ನ ನೋಡ್ತಾ ಇದ್ದೆ, ಒಂದಷ್ಟು ನ್ಯೂಸ್ ಪೇಪರ್ಗಳಲ್ಲಿ ಅವ್ರ ಬಗ್ಗೆ ಒಂದಷ್ಟು ಆರೋಪಗಳೆಲ್ಲವೂ ಕೂಡ ಇತ್ತು. ಆ ವ್ಯಕ್ತಿ ಯಾರು ಅಂದ್ರೆ ಈ ಸಾಕ್ಷಿದಾರನ ಜೊತೆಗೆ ಓಡಾಡ್ತಾ ಇದ್ರು ಬಹುತೇಕ ಸಂದರ್ಭದಲ್ಲಿ. ಸಾಕ್ಷಿದಾರನ ಕರ್ಕೊಂಡು ಹೋಗೋದು, ಸಾಕ್ಷಿದಾರನನ್ನ ಬೇರೆ ಬೇರೆ ಕಡೆಗಳಲ್ಲಿ ಓಡಾಡಿಸೋ ಸಂದರ್ಭದಲ್ಲೂ ಕೂಡ ಅವ್ರ ಜೊತೆಗೆ ಇರ್ತಾ ಇದ್ರು. ಆ ವ್ಯಕ್ತಿ ವಿರುದ್ಧ ಕೇಳಿಬಂದಂತ ಆರೋಪ ಏನಪ್ಪಾ ಅಂದ್ರೆ, ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಕರ್ಕೊಂಡು ಹೋದ ಸಂದರ್ಭದಲ್ಲಿ ಐವಾಗಿರುವಂತ ಜಿತೇಂದ್ರ ಕುಮಾರ್ ದಯಾಮ ಕೂಡ ಅಲ್ಲಿ ಇರ್ತಾರೆ. ಅವ್ರು ಆ ಸಂದರ್ಭದಲ್ಲಿ ಇದ್ರೋ ಇಲ್ವೋ ಗೊತ್ತಿಲ್ಲ, ಅಥವಾ ಅವ್ರ ಎದುರುಗಡೆನೆ ಇದಾಯ್ತೋ ಏನೋ ಅದು ಕೂಡ ಗೊತ್ತಿಲ್ಲ. ಒಟ್ಟಾರೆಯಾಗಿ ಆ ಸಂದರ್ಭದಲ್ಲಿ ಆ ಅಲ್ಲಿ ಇನ್ಸ್ಪೆಕ್ಟರ್ ಆಗಿರುವಂತ ಮಂಜುನಾಥ್ ಗೌಡ ಸಾಕ್ಷಿದಾರನ್ನ ಒಂದು ಕೋಣೆಯ ಒಳಗಡೆ ಕರ್ಕೊಂಡು ಹೋಗಿ ಬೆದರಿಕೆ ಹಾಕಿದ್ರಂತೆ. ನೀನು ಇದನ್ನು ವಾಪಸ್ ತೆಗೆದುಕೊಂಡಿಲ್ಲ ಅಂತ ಆದ್ರೆ ನಿನಗೆ ಸುದೀರ್ಘ ಅವಧಿಯವರೆಗೆ ಜೈಲುವಾಸ ಅನುಭವಿಸಬೇಕಾಗತ್ತೆ, ನಿನ್ನ ಸದ್ಯದಲ್ಲೇ ಅರೆಸ್ಟ್ ಮಾಡ್ತಾರೆ ಎನ್ನುವಂತ ರೀತಿಯಲ್ಲಿ. ಅಷ್ಟು ಮಾತ್ರ ಅಲ್ಲ, ಒಂದು ಮೂರು ವಿಡಿಯೋವನ್ನ ಕೂಡ ಮಾಡ್ಕೊಂಡಿದ್ದಾರಂತೆ. ಈ ಪ್ರಕರಣಕ್ಕೂ ನನಗೂ ಸಂಬಂಧ ಇಲ್ಲ, ಯಾರೋ ಹೇಳ್ಕೊಟ್ಟು ಮಾಡಿಸ್ತಾ ಇದ್ದಾರೆ, ಯಾರೋ ನನಗೆ ತಲೆಬುರುಡೆಯಿಂದ ತಂದುಕೊಟ್ರು ಎನ್ನುವ ರೀತಿಯಲ್ಲಿ ವಿಡಿಯೋವನ್ನ ಮಾಡ್ಕೊಂಡಿದ್ದಾರಂತೆ. ಅದಾದ ಬಳಿಕ ಸಾಕ್ಷಿದಾರ ಆ ವಿಚಾರದಲ್ಲಿ ಸ್ವಲ್ಪ ಭಯಪಟ್ಟು ಬಿಟ್ಟಿದ್ರು. ಆ ವಿಚಾರವನ್ನ ವಕೀಲರ ಗಮನಕ್ಕೆ ತಂದ್ರು. ಅದಾದ ಬಳಿಕ ವಕೀಲರು ಇಮೇಲ್ ಮೂಲಕ ದೂರನ್ನ ಕೊಟ್ಟಿದ್ದಾರೆ ಎಸ್ ಐ ಟಿ ಅವರಿಗೆ. ಅದಾದ ನಂತರ ಬಂದಂತ ಸುದ್ದಿ ಏನಪ್ಪಾ ಅಂದ್ರೆ, ಮಂಜುನಾಥ ಗೌಡ್ರನ್ನ ರಜೆ ಮೇಲೆ ಕಳುಹಿಸಲಾಗಿದೆ ಎನ್ನುವಂತ ಸುದ್ದಿ, ಅಥವಾ ಎಸ್ ಐ ಟಿ ಅಧಿಕಾರಿಗಳು ಏನೋ ಕ್ರಮ ತೆಗೆದುಕೊಳ್ತಿದ್ದಾರೆ ಎನ್ನುವಂತ ಸುದ್ದಿ. ಎಸ್ ಐ ಟಿ ಅವರು ಹೇಳಿದ್ರು ಇಲ್ಲ, ಅಂತದೇನು ಕೂಡ ಆಗಿಲ್ಲ, ಹಾಗ ಏನಾದ್ರೂ ಆಗಿದ್ರೆ ನಾವು ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿ. ಅದಾದ ನಂತರ ಪ್ರತಿದಿನ ಸಾಕ್ಷಿದಾರನ ಸುತ್ತಮುತ್ತ ಕಾಣಿಸ್ಕೊಳ್ಳುವಂತ ಮಂಜುನಾಥ್ ಗೌಡ ನಿನ್ನೆ ದಿನ ಎಲ್ಲೂ ಕೂಡ ಕಾಣಿಸ್ಕೊಳ್ಳಿಲ್ಲ. ನಾನು ಬಹಳ ಕುತೂಹಲದಿಂದ ನೋಡ್ತಾ ಇದ್ದೆ, ಬೆಳಗ್ಗೆಯಿಂದ ಸಂಜೆವರೆಗೆ ಎಲ್ಲೂ ಕೂಡ ಇರ್ಲಿಲ್ಲ. ಆದ ನಂತರ ನಾನು ಅಂದ್ಕೊಂಡಿದ್ದೆ ಅವನ ರಜೆ ಮೇಲೆ ಏನಾದ್ರು ಕಳಿಸಿರ್ಬೇಕು, ಕ್ರಮ ತೆಗೆದುಕೊಂಡಿರ್ಬೇಕು ಅಂತ ಹೇಳಿ. ಸಂಜೆ ಸುಮಾರಿಗೆ ನಾನು ಎಸ್ ಐ ಟಿ ಆಫೀಸಿಗೆ ಹೋದೆ. ಅಲ್ಲಿ ದೂರದಾರೊಬ್ರು ಬರ್ತಾರೆ ಎನ್ನುವಂತ ಕಾರಣಕ್ಕಾಗಿ ನೋಡ್ತೀನಿ, ಆರಾಮಾಗಿ ಅವರ ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡ್ರು ಅಲ್ಲೇ ಓಡಾಡ್ಕೊಂಡಿದ್ರು, ಫೋನಲ್ಲಿ ಮಾತಾಡ್ತಾ ಇದ್ರು. ನಾನು ಹೋದಾಗ್ಲಿಂದ ಬರುವವರೆಗೂ ಕೂಡ ಫೋನ್ನಲ್ಲೇ ಅವರು ಮಾತಾಡ್ತಾ ಇದ್ರು. ನಾನು ಹೇಳ್ತಾ ಇರೋದೇನಾದ್ರೂ ಈ ವಿಚಾರವನ್ನ ಎಸ್ ಐ ಟಿ ಸೀರಿಯಸ್ ಆಗಿ ತೆಗೆದುಕೊಂಡಿಲ್ವಾ ಏನು ಅಂತೇಳಿ ಮಾಧ್ಯಮಗಳಲ್ಲೂ ಕೂಡ ವರದಿ ಪ್ರಸಾರ ಆಗಿದೆ. ಆ ಹಾಗೇನಾದ್ರೂ ಆಗಿದ್ರೆ ಸೀರಿಯಸ್ ಆಗಿ ಕ್ರಮ ತೆಗೆದುಕೊಳ್ಬೇಕಾಗತ್ತೆ. ಆಗಿಲ್ಲ ಅಂತಂದ್ರೆ ಅದಕ್ಕೊಂದು ಕ್ಲಿಯರ್ ಆಗಿ ಒಂದು ಮಾಧ್ಯಮ ಪ್ರಕಟಣೆಯನ್ನು ಹೊರಡಿಸ ಅಂತದ್ದು ಏನು ಕೂಡ ಆಗಿಲ್ಲ ಅಂತ ಹೇಳ್ಬೇಕಾಗತ್ತೆ. ಇಲ್ಲ ಅಂತಂದ್ರೆ ಜನರಲ್ ಸಹಜವಾಗಿ ಇನ್ನಷ್ಟು ಗೊಂದಲ ಎಲ್ಲವೂ ಕೂಡ ಜಾಸ್ತಿ ಆಗುತ್ತೆ. ಮುಂದೊಂದು ದಿನ ಸಹಜವಾಗಿ ಜನರಿಂದ ಇನ್ನೊಂದಷ್ಟು ಪ್ರಶ್ನೆಗಳೆಲ್ಲವೂ ಕೂಡ ಎದುರಾಗೋದಕ್ಕೆ ಶುರುವಾಗುತ್ತೆ. ಯಾಕೆ ಎಸ್ ಐ ಟಿ ಅಧಿಕಾರಿಗಳ ವಿಚಾರದಲ್ಲಿ ಕ್ಲಾರಿಟಿ ಕೊಡ್ತಾ ಇಲ್ವೋ ಗೊತ್ತಿಲ್ಲ. ಇನ್ನು ಮಂಜುನಾಥ ಗೌಡ ಆ ರೀತಿಯಾಗಿ ಮಾಡಿದ್ದು ಸತ್ಯನೇ ಅಂತಾದ್ರೆ ಅವ್ರ ಹಿಂದೆ ಯಾರಿದ್ದಾರೆ, ಯಾರು ಹಾಗಾದ್ರೆ ಬೆದರಿಕೆ ಹಾಕೋದಿಕ್ಕೆ ಹೇಳಿದ್ರು, ಇದು ಯಾರ ಸೂಚನೆ, ಅಥವಾ ಮಂಜುನಾಥ ಗೌಡ್ರೆ ಇಂಥೊಂದು ತೀರ್ಮಾನವನ್ನ ತೆಗೆದುಕೊಂಡ್ರ, ಎಲ್ಲ ವಿಚಾರಗಳು ಕೂಡ ಹೊರಗಡೆ ಬರ್ಲೇಬೇಕಾಗುತ್ತೆ. ನೋಡೋಣ ಏನ್ ಬೆಳವಣಿಗೆ ಆಗುತ್ತೆ ಅಂತ ಹೇಳಿ. ಸದ್ಯಕ್ಕೆ ಇದಿಷ್ಟು ಅಪ್ಡೇಟ್, ನಾಳೆವರೆಗೆ ಕಾದು ನೋಡೋಣ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.